Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಚಕ್ಲಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಅರ್ಧ ಕಪ್ಪು ಉದ್ದಿನಬೇಳೆ ತೆಗೆದುಕೊಂಡಿದ್ದೀನಿ, ಕಾಲು ಕಪ್ಪು ಕಡಲೆಬೇಳೆ ತೆಗೆದುಕೊಂಡಿದ್ದೀನಿ. ಇದನ್ನು ನಾನು ತೊಳೆದುಬಿಟ್ಟು ಕುಕ್ಕರ್ಗೆ ಹಾಕಿ 3 ವಿಜಲ್ ಕೂಗಿಸ್ಕೊಳ್ತೀನಿ. ನಾವು ಉದ್ದಿನಬೇಳೆ ತೆಗೆದುಕೊಂಡಂತಹ ಕಪ್ಪಲ್ಲಿ 3 ಕಪ್ಪು ನೀರನ್ನು ಸೇರಿಸೋಣ. 2, 3 ಕಪ್ ನೀರನ್ನು ಸೇರಿಸಿದ್ದೀನಿ. ಈಗ ಸ್ಟವ್ ಮೇಲೆ ಇಟ್ಟು ಸ್ಟವನ್ನು 3 ವಿಜಲನ್ನು ಕೂಗಿಸ್ಕೊಳ್ಳೋಣ ಕುಕ್ಕರಲ್ಲಿ. ಉದ್ದಿನಬೇಳೆ ಚೆನ್ನಾಗಿ ಬೇಯಲಿ, ಕಡಲೆಬೇಳೆ ಉದ್ದಿನ ಬೇಯಲಿ. ಈಗ ಅದೇ ಕಪ್ಪಲ್ಲಿ ನಾನು 3 ಕಪ್ಪನ್ನು ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ತಾ ಇದ್ದೀನಿ. 1, 2, 3. ಇದನ್ನು ನೀಟಾಗಿ ಸಾಣಿಸ್ಕೊಳ್ಳೋಣ, ಜಲ್ಡಿ ಮಾಡ್ಕೊಳ್ಳೋಣ. ಈಗ ಈ ಅಕ್ಕಿ ಹಿಟ್ಟಿಗೆ ನಾವು 2 ಸ್ಪೂನಷ್ಟು ಖಾರದ ಪುಡಿ, ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಮತ್ತು ಜೀರಿಗೆ 1 ಸ್ಪೂನು, ತಕ್ಕಷ್ಟು ಉಪ್ಪು, ಅಂದರೆ ನಾನು 1.5 ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ವಾಮು ಅಂತಂದರೆ ಅಜ್ವೈನು, ಇದು ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಈ ಇಂಗ್ರೀಡಿಯೆಂಟ್ಸನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕುಕ್ಕರ್ 3 ವಿಜಲ್ ಆಯಿತು, ಆಫ್ ಮಾಡ್ತಾ ಇದ್ದೀನಿ ಸ್ಟವ್. ನೋಡಿ, ಉದ್ದಿನಬೇಳೆ ಕಡಲೆಬೇಳೆ ಎರಡು ಬೇಯಿಸಿದ್ದೀನಿ, ಚೆನ್ನಾಗಿ ಬೆಂದಿದೆ. ಅದರ ನೀರನ್ನು ಬಗ್ಗಿಸ್ಕೊಂಡ್ಬಿಟ್ಟಿದ್ದೀನಿ ಒಂದು ಪಾತ್ರೆಗೆ. ಈಗ ಇದನ್ನು ನಾವು ಇದೇ ನೀರು ಹಾಕ್ಕೊಂಡು ಬೇಳೆನ ನುಣ್ಣಗೆ ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಆಗಬೇಕು. ಪೇಸ್ಟ್ ಮಾಡ್ಕೊಂಡಾಗಿದೆ. ಈಗ ನಾವು ಈ ಅಕ್ಕಿ ಹಿಟ್ಟಿಗೆ ನೋಡಿ ಒಂದು 3-4 ಸ್ಪೂನಷ್ಟು ಆಯಿಲನ್ನು ಸೇರಿಸೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಆಯಿಲು ಮಿಕ್ಸ್ ಮಾಡಿಕೊಂಡಿದ್ದಾಯಿತು. ನೋಡಿ, ಈ ರೀತಿ ಆಗುತ್ತೆ ಉಂಡೆ ಥರ. ಈಗ ಮಿಕ್ಸ್ ಮಾಡಿಕೊಂಡಂತಹ ಬೇಳೆನ ಹಾಕೋಣ.
ಈಗ ಅಕ್ಕಿ ಹಿಟ್ಟು ಮತ್ತು ಈ ಎರಡು ಮಿಶ್ರಣ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಕ್ಲಿ ಹೊತ್ತು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಅದೇ ನೀರೇ ಅದೇ ಹಿಟ್ಟೆ, ಮತ್ತು ಬೇರೆ ನೀರು ಕೂಡ ಹಾಕಿಲ್ಲ ನಾನು. ಅದೇ ನೀರಲ್ಲೇ ಕರೆಕ್ಟಾಗಿ ಹದವಾಗಿ ಆಗಿದೆ. ಅಷ್ಟೇ ಮೆಜರ್ಮೆಂಟನ್ನು ನೀವು ತಗೊಂಡ್ರೆ ಪರ್ಫೆಕ್ಟಾಗಿ ಚಕ್ಲಿ ಬರುತ್ತೆ ಫ್ರೆಂಡ್ಸ್. ಈಗ ನಾವು ಚಕ್ಲಿ ಹೊತ್ಕೋಬೋದು. ಪ್ಲೇಟನ್ನು ಮುಚ್ಕೊಂಡೆ ಬೇಕು ಬೇಕಂದಾಗ ಚಕ್ಲಿ ಹೊತ್ಕೊಳ್ಳೋಕ್ಕೆ ತೆಗೆದುಕೊಳ್ಳೋಣ. ನಿಮಗೆ ಈ ರೀತಿ ಕಲಸಿದ್ದಾದಮೇಲೆ ಉಪ್ಪು ಖಾರ ಏನಾದರೂ ಕಡಿಮೆ ಇದ್ದರೆ ನೀವು ಖಾರದ ಪುಡಿ ಬೆರೆಸ್ಕೋಬೋದು, ಉಪ್ಪು ಬೆರೆಸ್ಕೋಬೋದು ಫ್ರೆಂಡ್ಸ್. ಈಗ ಚಕ್ಲಿ ಒತ್ತೋದನ್ನು ತೆಗೆದುಕೊಂಡು ಇದಕ್ಕೆ ಸ್ವಲ್ಪ ಆಯಿಲನ್ನು ಸವರನ್ನು ಚೆನ್ನಾಗಿ ಚಕ್ಲಿ ಜಾರುತ್ತೆ ನಾವು ಹೊತ್ತುವಾಗ. ಇದಕ್ಕೂ ಕೂಡ ಅಷ್ಟೇ ಸ್ವಲ್ಪ ಆಯಿಲನ್ನು ಸವರ್ಕೊಳ್ಳೋಣ, ಚೆನ್ನಾಗಿ ಜಾರುತ್ತೆ. ಈಗ ಇದನ್ನು ಹಿಟ್ಟನ್ನು ಹೀಗೆ ಮುಚ್ಚಿರಬೇಕು. ಬೇಕಂದಾಗ ಬೇಕಂದಾಗ ಮಾತ್ರ ನೀವು ಚಕ್ಲಿ ಹೊತ್ತುವಾಗ ತೆಗೆದುಕೋಬೇಕು. ಆರೋಗ್ದಿರ ಇರುತ್ತೆ. ನಾವು ನೀಟಾಗಿ ನಿಧಾನಕ್ಕೆ ಚಕ್ಲಿಗಳನ್ನು ಹೊತ್ಕೊಳ್ಳೋಣ. ನೋಡಿ, ಈ ರೀತಿ ಚಕ್ಲಿಗಳನ್ನು ನಾವು ಹೊತ್ಕೊಳ್ಳೋಣ. ಎಲ್ಲ ಕೂಡ ಚಕ್ಲಿಗಳನ್ನು ಹೊತ್ಕೊಂಡು ಒಂದು ಕಡೆ ಇಟ್ಕೊಂಡು ಪ್ಲೇಟ್ಗಳಲ್ಲಿ ನಾವು ಒಂದೇ ಸಲ ನಾವು ನೀಟಾಗಿ ಆಯಿಲಲ್ಲಿ ಕರಿಬೋದು ಫ್ರೆಂಡ್ಸ್. ಈ ರೀತಿ ಚಕ್ಲಿಗಳೆಲ್ಲ ಹೊತ್ಕೊಂಡ್ಬಿಡೋಣ. ನೋಡಿ, ಈ ರೀತಿ ಚಕ್ಲಿಗಳೆಲ್ಲ ಹೊತ್ಕೊಂಡ್ಬಿಡ್ಬೋದು. ಪ್ಲೇಟಲ್ಲಿ ಕಟ್ಟಾಗೋದಿಲ್ಲ ಚಕ್ಲಿಗಳು. ನಾವು ಈಗ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಆಫ್ ಸಿಮ್ಮಲ್ಲೇ ಇಟ್ಕೊಂಡು ಚಕ್ಲಿನ ಬೇಯಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಚಕ್ಲಿನ ಮತ್ತೊಂದು ಕಡೆ ಈ ರೀತಿ ತಿರುಗಿಸ್ಕೊಳ್ಳಿ. ಸ್ವಲ್ಪ ಬೆಂದಾದ ಮೇಲೆ ಮತ್ತೊಂದು ಕಡೆ ತಿರುಗಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಚಕ್ಲಿ ಬೇಯೋಷ್ಟರಲ್ಲಿ ಈ ರೀತಿ ಆಯಿಲ್ ಬಿಟ್ಕೊಂಡ್ಬಿಡುತ್ತೆ. ಆವಾಗ ನಾವು ಚಕ್ಲಿನ ತೆಗೆದುಬಿಡಬೇಕು.
ಎಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ ಚಕ್ಲಿ. ಎಲ್ಲರೂ ಮಾಡ್ಕೊಂಡು ತಿನ್ಬೋದು ಈ ರೀತಿ ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸೇ. ನೋಡಿ, ಆಯಿಲ್ ಬಿಟ್ಕೊಂಡ್ಬಿಟ್ಟಿದೆ ಚಕ್ಲಿ. ಈಗ ತೆಗೆದುಬಿಡೋಣ. ಈ ರೀತಿ ಚಕ್ಲಿ ಎಲ್ಲ ಮಾಡ್ಕೊಳ್ಳೋಣ. ಆಯಿತು ಫ್ರೆಂಡ್ಸ್, ಚಕ್ಲಿ ಎಲ್ಲ ಮಾಡಿದ್ದಾಯಿತು. ನೋಡಿ ಎಷ್ಟು ಚಕ್ಲಿ ಆಗಿದೆ, ತುಂಬಾ ಚೆನ್ನಾಗಿರುತ್ತೆ, ಗರಿ ಗರಿ ಆಗಿರುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಸುಮ್ಮನೆ ಹಂಗಂದ್ರೇ ಪಳಪಳ ಅಂತ ಮುರಿದೋಗುತ್ತೆ ಫ್ರೆಂಡ್ಸ್. ಚಕ್ಲಿ ಅಷ್ಟು ಚೆನ್ನಾಗಿರುತ್ತೆ. ಎಲ್ಲರೂ ಮಾಡಿಕೊಂಡು ತಿಂದು ನೋಡಿ. ದೇವರಿಗೆ ನೀವು ಲಕ್ಷ್ಮಿಗೆ ಕುಂಡ್ರಿಸೋಕ್ಕೆ ಕೂಡ ದೇವ್ರ ಮುಂದೆ ಇಡ್ಬೋದು ಫ್ರೆಂಡ್ಸ್. ಚಕ್ಲಿ ನೀಟಾಗಿ ಮಾಡಿಕೊಂಡು ತುಂಬ ಗರಿ ಗರಿಯಾಗಿರುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ friends. Thank you, thank you very much.